ಗೈಸ್, ರೋಡ್ ಜಾಮ್ ಆಗೋಗಿದೆ. ಗೈಸ್, ಕೆಸರು ಗದ್ದೆ ಆಟ ನಡೀತಿದೆ. We are entering Kote Betta. ಇವರಿಬ್ರು ಛತ್ರಿಗಳು, ಸೊ ಛತ್ರಿ ಇಟ್ಕೊಂಡ್ ಬರ್ತಿದ್ದಾರೆ.
ತೆಗೆದ್ರೇನೆ ನೀನು ಆರಾಮಾಗಿ.
ಹಾ, ತಿಂದ.
ಕೇಳು, ಅಲ್ಲಿ ಹೊಗೆ ಬರ್ತಿರೋದು ಫಾಗಲ್ಲ, ಬೀಡಿ ಸೇತಾವ್ರೆ ಯಾರೋ, ಅದಕ್ಕೆ.
ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತು ನಾನು ನಮ್ಮ ಮನೇಲಿ ಸೋಮವಾರಪೇಟೆಲಿದ್ದೀನಿ. ಬೆಳಿಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದು ಕೂತಿದ್ದೀನಿ. ಈಗ ತಿಂಡಿ ತಿಂದು ಹೊರಡಬೇಕು. ಫ್ರೆಂಡ್ಸ್ ಬಂದಿದ್ದಾರೆ ಬ್ಯಾಂಗ್ಳೂರಿಂದ, ಅವ್ರನ್ನ ನಮ್ಮೂರು ತೋರಿಸ್ಬೇಕಲ್ಲ ಕರ್ಕೊಂಡೋಗಿ, ಹಾಗಾಗಿ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅವ್ರು ಬರೋಷ್ಟ್ರಲ್ಲಿ ರೆಡಿ ಆಗಬೇಕು.
ಇದನ್ನು ತಗೋಪ.
ನಮ್ಮನೇಲಿ ಇವತ್ತು ರೊಟ್ಟಿ.
ಮತ್ತೆ ಓದ್ತೀನಿ.
ಯೂಸ್ ಮಾಡ್ತಾಳೆ ಮೇಡಮ್.
ಇವಳೊಬ್ಳು ಛತ್ರಿನೇ ಬಿಚ್ಚಕ್ಕಾಯ್ತಿಲ್ಲ.
ಇಷ್ಟೇ ಇದು ಬಿಟ್ಟು
ಮಳೆ ಹೆಂಗ್ ಹೋಗೋದು? ಸಿಂಚಾಗೋಯ್ತು.
ಎಷ್ಟೊತ್ತು ಆಗ್ತಿದ್ಯಾ?
ಮಳೆ ಬಿಟ್ಟಂಗ ಆಟ್ಕೋಬೇಕಷ್ಟೆ.
ಎಲ್ಲಿ ಮಳೆ ಸಾಯ್ತೀನಿ.
ಕಟ್ಟದೆ Half an hour.
Ready. ಮಣ್ ಮಣ್ ತಿನ್ನಕ್ ಹೋಯ್ತಿದೀವಿ. ಅಂಕಲ್ ಆರಾಮ. ಎರಡು ಕಾರ್ ತಗೊಬಿಟ್ರೆ ಏಟ್ ಹಂಡ್ರೆಡ್ ಇಲ್ಲ ಮಾರುತಿ.
ಹೋಗೋ ದಾರಿಲಿ ಏನೋ ಆಗಿದೆ ಗೈಸ್, ರೋಡ್ ಜಾಮ್ ಆಗೋಗಿದೆ. ಬೇರೆ ರೂಟ್ ತಗೋಬೇಕೀಗ.
ನಿನ್ ಬಾಯಿ ಯಾವಾಗ ಜಾಮ್ ಆಗುತ್ತೆ ಹೇಳು.
ನನ್ನಿಂದ ಜಾಮ್ ಆಗಿದ್ದಾ? ಚಾ ಓ
ಮಾಮೂಲಿ ಇವೆಲ್ಲ ತಲೆ ಕೆಡ್ಸ್ಕೊಬೇಡ.
ಬಾಬಾ ಇಳಿದ್ಬಿಟ್ಟಾದ್ರೂ ನೋಡ್ಕೊಳಕ್ಕಾಗಿಲ್ವಾ ನಿನಗೆ? ಅಲ್ಲಿ ನೋಡು ಎಷ್ಟು ಹೈಟ್ ಉಂಟು.
ಮಚ್ಚ ಮಚ್ಚ ಮಚ್ಚ, ನಿಧಾನ ಬಿಡು.
ಮೇಲೆ ನಿಂತವ್ರೆ ಅಲ್ಲಿ, ರೋಡ್ ಬ್ಲಾಕ್.
ರೋಡ್ ಬ್ಲಾಕ್ ಅಂತ ಗಾಡಿಗಳು ದಾಟ್ತಾವಲ್ಲ,
ಕಾರ್ ಬಂದ.
ಮೇಲಿಂದ ಬರ್ತಿದೆ, ಕೆಳಗಿಂದ ಹೋಗ್ತಿಲ್ಲ.
ಈ ಕಡೆಯಿಂದ ಹೋಗ್ತಿಲ್ವಾ?
ಕರೆಕ್ಟ್ ಆಗಿ ನಮ್ ತೋಟದ ಮುಂದೆನೆ ನಿಂತ್ಬಿಟ್ಟಿದೆ ಟಿಪ್ಪರು, ಸ್ಟಾರ್ಟ್ ಆಗದೆ.
ಕಲ್ಮಂಟಿ ಹತ್ರನಾ?
ಹಾ
ಎಲ್ಲಿಗೆ ಹೋಗೋದಾ?
ಎಡ್ಜಲ್ಲ ಬೈಕಲ್ಲಿ ದಾಟ್ಬೋದು, ಮೇಲಿಂದ ಗಾಡಿ ಬರ್ಕೊಡ್ತಾನೆ ಎರಡು ಗಾಡಿ.
ಹಾ ನೀವು ಗಾಡಿ ಹೋಗ್ಬೋದು, ಮೇಲಿಂದ ಬರ್ಬೋದು, ಕಾರ್ಗಳು ಕೆಳಗಿಂದ ಹೋಗಕ್ಕಾಗಲ್ಲ.
ಸಾಯಂಕಾಲ ಹೋಗತ್ತೆ, ಊಟ ಅಡುಗೆ ಮಾಡಿ.
ಅವ್ನು ಸಾಯಂಕಾಲ ಹೋಗತ್ತೆ, ಬನ್ನಿ ಊಟ ಮಾಡ್ಕೊಂಡಂತ ಅಡಿಗೆ ಮಾಡ್ಕೊಂಡು.
ಹ್ಮ್ ಆಯ್ತು, ಬಾಯ್. ಏನೇನ್ ಹೇಳ್ದೆ ಹೇಳು ಇನ್ನೊಂದ್ಸಲ.
ನಾನು ಎಂಗೇಜ್ಮೆಂಟ್ ಅಲ್ಲಿ ಕೊಟ್ಟಿದ್ದು ಗೋಡಂಬಿ ದ್ರಾಕ್ಷಿ ತಿಂದು ತಿಂದು ನಾಲ್ಕು ಕೆಜಿ ದಪ್ಪಾಗಿರೋದು ಈಗ.
ಹ್ಮ್ ಐದು ತಿಂಗಳು, ನಾಲ್ಕು ತಿಂಗಳು ಆಯ್ತಲ್ವಾ ಎಂಗೇಜ್ಮೆಂಟ್ ಆಗಿ?
ಹ್ಮ್ ಹಾ
ಹಿಂಗೆ ಸ್ಟ್ರೈಟ್ ಹೊಂಟೋಗ್ಬಿಡ್ಲಾ?
ಹಾ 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 ಟೂ ಫಿಫ್ಟಿ ಗ್ರಾಮ್ಸ್ ಕೊಟ್ಟಿದ್ದಾನೆ.
ಹಂಡ್ರೆಡ್ ಗ್ರಾಮ್ಸ್ ಕೊಟ್ಟಿದ್ದಾನೇನೋ
ಟೂ ಫಿಫ್ಟಿ ಗ್ರಾಮ್ಸ್.
ನಾನು ತ್ರೀ ಮಂತ್ಸ್ ಇಂದ ಟೂ ಫಿಫ್ ಟೂ ಫಿಫ್ಟಿ ಗ್ರಾಮ್ಸ್ನೇ ತಿನ್ಕೊಂಡು ಗೋಡಂಬಿ ದ್ರಾಕ್ಷಿನ ಬ ಬದುಕ್ತಾ ಇದ್ದೀನಿ.
ದಪ್ಪ ಆಗಿರೋದು.
ಊಟ ಮಾಡ್ತಿಲ್ಲ, ಅನ್ನ ತಿಂತಿಲ್ಲ, ಬರೀ ಇವ್ನ್ ಕೊಟ್ಟಿದ್ ಗೋಡಂಬಿ ದ್ರಾಕ್ಷಿನೇ ತಿಂತಿರೋದು.
ಅನ್ನ ತಿಂತಿಲ್ಲ, ಪಿಯ ತಿಂತ ಪಿಯ ಪಿಯ ತಿಂತಿರೋದು.
ಗೈಸ್, ಕೆಸರು ಗದ್ದೆ ಆಟ ನಡೀತಿದೆ, ಓಟ ಆಟ.
ಹೇಳ್ಬಿಡ್ಲಾ ನಿಮಗೂ?
ಹ್ಮ್ ಅದು ಊರೂರಲ್ಲಿ ಅಂತ ಮಾಡ್ತಾರೆ.
ಹಿಂಸೆ ಕೊಡ್ಬಾರ್ದು.
ಅದನ್ನ
ಈಗ ಒಂದು ಊರಲ್ಲಿ ಕೆಸರು ಗದ್ದೆ ಓಟ ಇದೆ ಅಂದ್ರೆ ಇಡೀ ಮನೆ, ಇಡೀ ಯಾವ ಯಾವ ಮನೆಗಳಿದೆ ಎಲ್ರು ಬರ್ತಾರೆ ನೋಡ್ಲಿಕ್ಕೆ. ಫುಲ್ ನೀರು.
ಈ ಬ್ರಿಡ್ಜ್ ಕಟ್ಸಿರೋದು ಮೈಸೂರು ಗೌರ್ಮೆಂಟ್. ಮೈಸೂರು ಮೈಸೂರು ಗೌರ್ಮೆಂಟ್ ಅಲ್ವಾ? ಹಾ. Let's go guys, we are entering Kote Betta road. ನಾವಿವತ್ತು ಬಂದಿರೋದು ಕೋಟೆ ಬೆಟ್ಟ.
ಆಮೇಲೆ ಸೈಕಲ್ ಆದ್ಮೇಲೆ ಬೈಕು.
ಇದು ನಮ್ಮ ಮನೆಯಿಂದ ಟೆನ್ ಕಿಲೋಮೀಟರ್ಸ್ ದೂರದಲ್ಲಿದೆ. ಸೋಮವಾರಪೇಟೆ ಟೌನಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ. ರೋಡೆಲ್ಲ ಹಾಳಾಗ್ಬಿಟ್ಟಿದೆ, ನಡ್ಕೊಂಡು ಹೋಗ್ಬೇಕೀಗ.
ಐದಾ
ಹೆಂಗಿದೆ ಮಕ್ಕಳ ಜೋಶು?
ಸೋ ಹೈ.
ಒಂಟಿ ಮಾತೆ ಅಂತ
ಮಳೆ, ಫುಲ್ಲು ಮಳೆ ಕೋಟೆ ಬೆಟ್ಟದಲ್ಲಿ, ಮುಕ್ಕಳಾರೆ ಮಳೆ.
ಮುಕ್ತಾರೆ.
ಇವರಿಬ್ರು ಛತ್ರಿಗಳು, ಸೊ ಛತ್ರಿ ಇಟ್ಕೊಂಡ್ ಬರ್ತಿದ್ದಾರೆ. ನಾವಿಬ್ರು ಛತ್ರಿಗಳಲ್ಲ, ಅದಕ್ಕೆ ನಾವು
ನೀನ್ ಬಿಟ್ರಿ.
ಅಲ್ಲಿದೆ ಕೋಟೆ ಬೆಟ್ಟ. ಫುಲ್ಲು ಫಾಗ್ ಕವರ್ ಆಗಿದೆ. ನಮ್ಗೆ ನಡ್ಕೊಂಡು ಹೋಗಕ್ ಆಗೋದಿಲ್ಲ ಅಲ್ಲಿ ತನಕ.
ಜೋರಾಯ್ತು ಮಚ್ಚ ಮಳೆ.
ಊರ್ ಬಿಟ್ಟು ಬರ್ತೀರಾ? ಬನ್ನಿ ಬನ್ನಿ, ಮಳೆ ನೆನೆಯಕ್ಕೆ. Colour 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 colour.
ನಾವು ನೀರ್ ಮೇಲೆ ಇಟ್ಕೊಂಡು ನಾವು ಮನುಷ್ಯ ಸೆವೆಂಟಿ ಫೈವ್ ಪರ್ಸೆಂಟ್ ನೀರೇ ಇರೋದು.
ತಿಂತೀಯ ಈಗ ಛತ್ರಿನ ನೀನು?
ಹಾ, ತೆಗೆದ್ರೇನೆ ನೀನ್ ಆರಾಮಾಗಿ
ಹಾ, ತಿನ್ನ.
ಟೆಕ್ನಾಲಜಿಯಾ.
ಹುಚ್ಚು ನಮಗೆ. ಈ ಮಳೆ ಚಳಿಲಿ ಕಾಫಿ ಕುಡಿಯಕ್ಕೆ ಇಲ್ಲಿಗೆ ಬಂದಿದೆ. ಮುಚ್ಕೊಂಡು ಮನೇಲಿ ಕುಡಿಯೋದ್ ಬಿಟ್ಟು. Cheers, guys. Cheers. ಕಾಫಿಗೊಂದು cheers. ಹೆಂಗಿದೆ Kote Betta?
ಇವರು ಇದಕ್ಕೆ ಬಂದ್ರು.
Guys, we are in Surlabi Falls
Venky ಬಾ, ನಾವಿಬ್ರು ಪಿಂಕ್ ಕುಡಿಯೋದು.
with ಮುಕ್ಳಾರೆ ಮಳೆ, ಪೀಕಾನ್ ವೆಂಕಿ.
ಸರ್
Kote Betta ಮುಗೀತು, ಸೂರ್ಲಬ್ಬಿ ಫಾಲ್ಸ್ ಮುಗೀತು. ಮನೆಗೆ ಹೋಗಿ ಊಟ ಮಾಡಿ ಸ್ನಾನ ಮಾಡಿ. ಏನ್ ಮಾಡಿದೆ ನೀನು? ಆಗಲ್ಲ ನನಗೆ ಫ್ರಂಟ್ ಸೀಟ್. ಇವತ್ತಿನ ದಿನ ಮುಗೀತು. ಚಳಿ ಚಳಿ.
ನೈನ್ಟೀನ್ ಸೆವೆಂಟಿ ಮತ್ತೆ ಕಟ್ಟಿರೋದು ಬ್ರಿಡ್ಜು ಕೇಳೋ, ಅಲ್ಲಿ ಹೊಗೆ ಬರ್ತಿರೋದು ಫಾಗಲ್ಲ, ಬೀಡಿ ಸೇತಾವ್ರೆ ಯಾರೋ ಅದಕ್ಕೆ.
ನೀನೇ ಇರ್ಬೇಕು ನೋಡು.
ಸರಿ.
ಇದು ನಮ್ಮೂರಿನ ಪ್ರೈವೇಟ್ ವಾಟರ್ಫಾಲ್. ಇದು ತೋಟದ ಮಧ್ಯ ಸಣ್ಣ ಜರಿ ತರ ಹರಿಯತ್ತೆ.
<laughs>
ಇದೆಲ್ಲ ಒಳಗಲ್ ಹಾಕ್ಬಿಟ್ರೆ ಮಗಳೇ ಇದೆ ನಿಂಗೆ.
ನಡಿಯೋಲು.
ವೆಂಕಿ ಮರ್ಯಾದಿನೇ ಎಲ್ಲ ನಿನಗೆ.
ಸರಿ.
ಇಲ್ಲಿ ಪೈಪ್ ಹಾಕಿರೋದೇನಕ್ಕೆ ಅಂದ್ರೆ, ಸೊ ಈ ನೀರು ಮನೆಗೆ ಡೈರೆಕ್ಟ್ ಆಗಿ ಹೋಗುತ್ತೆ ಈ ಪೈಪ್ಗಳ ಮುಖಾಂತರ. ಮನೆ ಬಳಕೆಗೆ ಯೂಸ್ ಮಾಡ್ತಾರೆ. ಯೂಶಲಿ ಎಲ್ಲಾರ ಮನೇಲೂ ಈ ತರ ಮಾಡ್ಕೊಂಡಿರ್ತಾರೆ. ಹೆಂಗಿದ್ಯಾ ನಮ್ಮೂರು ವೆಂಕಿ?
ಸಖತ್ತಾಯ್ತ. I am not guest.
ಹ್ಮ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.